ಯನ್ನಾಗಿ ಮಾಡಿ ನನ್ನ ಕಾಮತ್ರಸೆ ತೀರಿಸಿಕೊಳ್ಳುವೆ. ಓರೇ ನನ್ನ ಚಲುವೆ.
ಮಾಯೆಯ ಮಾನವನ ಹಾಳು ಮಾಡೋದಕ್ಕೆ ಬಂದಿದೆಯಲ್ಲ, ನಿನ್ನಂತ ಪಾಪಿಗೆ ಇದೇ ಸರಿಯಾದ ಶಿಕ್ಷೆ.
ಸೀತಾ, ಕಲಿಯುಗದ ಕುಬೇರನಾಗಿ ರಾಜಕೀಯ ರಕ್ತವನ್ನೇ ಎರಿದ ಈ ಗಂಡನೆ ಕೆನ್ನೆಗೆ ಬಾರಿಸಿದೆಯಾ ಹೆಣ್ಣೆ? ಮರ್ಯಾದೆಯಾಗಿ ನಿನ್ನ ದೇಹವನ್ನು ನನಗರ್ಪಿಸುವಿಯೋ, ಇಲ್ಲ ಮಸಣದ ಹಾದಿ ಹಿಡಿಯುವೆಯೋ?
ಪಾಪಿ, ಪಿಸ್ತೂಲ್ ತೋರಿಸಿ ನನ್ನ ಹೆದರಿಸುತ್ತಿರುವೆಯ? ಏಯ್, ಹುಟ್ಟುವಾಗಲೇ ಸಾವನ್ನ ಬೆನ್ನಿಗೆ ಕಟ್ಟಿಕೊಂಡು ಹುಟ್ಟಿರೋ ಈ ಸೀತೆಗೆ ಸಾವಿನ ಭಯವಿಲ್ಲವೋ? ಅಷ್ಟೇ ಇಲ್ಲ, ಈ ಭಾರತ ನೆಲದಲ್ಲಿ ಹುಟ್ಟಿದ ಇವಳು ಕಲಿಯುಗದ ಸೀತೆ.
ಸಾವಿಕ್ಕಿಂತ ಶೀಲವೇ ಮೇಲೆಂದು ಹುಚ್ಚೆದ್ದು ಹಾರಾಡುವ ಹೆಣ್ಣೆ, ಮುಗಿಯಿತು ನಿನ್ನ ಕಥೆ.
ಅಯ್ಯೋ ಚಾಂಡಾಲ, ಕೊನೆಗೂ ಮೋಸದಿಂದ ಈ ನನ್ನ ಪ್ರಾಣವನ್ನು ತೆಗೆದು ಬಿಟ್ಟಿಲ್ಲ ಪಾಪಿ.
ಈಗಲಾದರೂ ಕಾಲ ಮಿಂಚಿಲ್ಲ ಸೀತಾ. ನೀನೇ ನನ್ನ ಚಂದ್ರಮನೆಂದು ಚಕೋರಿಯಾಗಿ ಕೇಳಿದರೆ ವೀರ್ಯ ಕೊಟ್ಟು ಸ್ವೀಕರಿಸಿಕೊಳ್ಳುವೆನೋ ನಿನ್ನನ್ನು.
ಮುಂದೆ ಆ ಮಾತನ್ನ ಬೊಗಳಿದಿರೋ ಪಾಪಿ. ಅಷ್ಟೇ ಅಲ್ಲ, ಈ ನಿನ್ನ ನೆತ್ತರವನ್ನ ಕುಡಿಯೋದಕ್ಕೆ ನನ್ನ ಉತ್ತರಾಧಿಕಾರಿ ಬಂದೇ ಬರ್ತಾನೆ, ನೆನಪಿರ್ಲಿ.
ಆ ನಿನ್ನ ಉತ್ತರಾಧಿಕಾರಿಗೆ ಇದೇ ನನ್ನ ಉತ್ತರ.
ಅಮ್ಮ, ಯಾಕಮ್ಮ ನಿನ್ನ ಮೈಯೆಲ್ಲ ರಕ್ತ ಹರಿದು ಬರುತ್ತಿದೆ? ಏನಾಗಿದೆ ಅಮ್ಮ ನಿನಗೆ?
ಬಾ ಕುಮಾರ, ಅಲ್ಲಿ ಹೋಗ್ತಾ ಇದ್ದಾನಲ್ಲ ಆ ಪಾಪಿ, ಅವನಿಂದಾನೆ ಈ ನಿನ್ನ ತಾಯಿಯ ಪ್ರಾಣ ಹಾರಿ ಹೊರಟಿದೆ ಕಂದ.
ಅಮ್ಮ, ಆ ಕ್ರೂರ ರಾಕ್ಷಸನ ಗುಂಡೆ, ಆ ಕ್ರೂರ ರಾಕ್ಷಸನ ಬಲಿಯಾಗಿ ನನ್ನ ಆ ಕ್ರೂರ ರಾಕ್ಷಸನ ಗುಂಡಿಗೆ ಬಲಿಯಾಗಿ.
ಬೇಡ ಕಂದ, ಎಷ್ಟೇ ಆದ್ರೂ ಅವನು ಕ್ರೂರಿ, ಕಟುಕ.
ಇಲ್ಲಮ್ಮ, ಇಲ್ಲ, ಅವನೆಂತ ಕಡುಕನಿದ್ದರು ಅವನ ಗಂಟಲನ್ನು ಸೀಳುವೆನು. ಅವನ ನೆತ್ತರ ಕುಡಿಯುವ ಸಾಮರ್ಥ್ಯ ನಿನ್ನ ಎದೆ ಹಾಲಿನಲ್ಲಿದೆ ಅಮ್ಮ. ಇದೇ ಮರಿಯೆಂದು ಈ ಸಿಂಹದ ಮರಿಯನ್ನು ಕೆಣಕಿದರೆ ಆ ತಲೆಯನ್ನು ಕತ್ತರಿಸಿ ಹಾಕಿಬಿಡುತ್ತೇನೆ.
ಬೇಡ ಕಂದ, ದಯವಿಟ್ಟು ಆ ರೀತಿ ಹಠವನ್ನು ಹಿಡಿಯಬೇಡವೋ. ಹಿಂದೆ ಇದೇ ರೀತಿ ಹಠವನ್ನು ಹಿಡಿದು ಅಭಿಮನ್ಯು ಚಕ್ರವ್ಯೂಹ ಕೋಟೆಯನ್ನ ಭೇದಿಸಿ ಮರಳಿ ಬರಲೇ ಇಲ್ಲ ಕಂದ. ಅಂದಾಗ ಈ ನಿನ್ನ ತಾಯಿ ಮಾತನ್ನ ಕೇಳೋ, ಈ ಹಠ ನಿನಗೆ ಒಳ್ಳೇದಲ್ಲ.
ಯಾಕಮ್ಮ ಈ ನಾಡಿಗೆ ಗಂಡುಗಲಿ ಎನ್ನಿಸಿಕೊಂಡಿರುವ ನನ್ನ ಪುಟ್ಟ ಚಿಕ್ಕಪ್ಪನಿಗೆ ಹೇಳಿ ಯಾಕೆಂದು ಹೇಳ್ತೇನಮ್ಮ? ಸಾಧ್ಯವಿಲ್ಲ. ಹೆತ್ತ ತಾಯಿಯ ನೋವಿನಿಂದ ಹೆತ್ತಾದಾಗ ಈ ನನ್ನ ಗಂಡು ದೇಹ ಶಾಂತವಾಗಬೇಕೆಂದರೆ ಮೊದಲು ನಾನು ಗೌಡನ ರಕ್ತ ನೋಡಬೇಕು. ಅಲ್ಲಿವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿಲ್ಲ, ಶಾಂತಿ ಇಲ್ಲ.
ಬೇಡ ಕುಮಾರ, ಬೇಡ. ಈ ನಿನ್ನ ತಾಯಿ ಕೊನೆ ಆಸೆಯನ್ನ ನಡೆಸಿಕೊಡೋ, ಇಲ್ಲ ಅಂತ ಹೇಳ್ಬೇಡ.
ಆಯ್ತಮ್ಮ, ಆಯ್ತು.
ಕುಮಾರ, ಮುಂದೆ ಬರೋ ಕಷ್ಟಗಳಿಗೆ ನೀನು ಹೆಗಲು ಕೊಟ್ಟು ಬಾಳಬೇಕು ಅಷ್ಟೇ ಅಲ್ಲಪ್ಪ. ಮುಂದೊಂದು ದಿನ ಈ ವಿಷಯವನ್ನ ನಿನ್ನ ಚಿಕ್ಕಪ್ಪನಿಗೆ ತಿಳಿಸಿ ನಿನ್ನ ಬಾಳಿನಲ್ಲಿ ಆ ಪಾಪಿ ತಿಳಿ ರಕ್ತವನ್ನ ಕಾಣಬೇಕು. ಇದೇ ಕಣೋ, ಇದೇ ಈ ನಿನ್ನ ತಾಯಿ ಕೊನೆ ಆಸೆ. ಅಯ್ಯೋ ಅಮ್ಮ, ಸ್ವಾಮಿ, ಕುಮಾರ.
ಆ ಗುಂಡಿಗೆ ಬಲಿಯಾಗಿ ನನ್ನನ್ನು ಪರದೇಶನಾಗಿ ಮಾಡಿ ಹೋದೆ ನಮ್ಮ. ನಾನಿನ್ಯಾರಿಗೆ ಅಮ್ಮ ಎಂದು ಕರೆಯಲಿ? ಹಸು ಕಂದನಾಗಿ ತುಸು ಹೊತ್ತಿನ ಹಿಂದೆ ಈ ನಿನ್ನ ಸರಗಿನ ಮಸಕಿನಲ್ಲಿ ಮಲಗಿದ ಈ ಕುಮಾರ ಅರಸು ಇಂದು ಪರದೇಶಿ ಆದರೆ ಹೇಳಮ್ಮ, ಹೇಳು. ಮಾತಾಡಮ್ಮ, ಮಾತಾಡು, ಮಾತಾಡಮ್ಮ, ಮಾತಾಡು.
ಕುಮಾರ, ಏನಾಗಿದೆ ನಿನ್ನ ತಾಯಿಗೆ?
ನೀಚರ ಗುಂಡಿಗೆ ಬಲಿಯಾಗಿ ಪತನದ ಹಾದಿ ಹಿಡಿದಳಪ್ಪ ನನ್ನ ತಾಯಿ.
ಸೀತಾ, ಈ ಕ್ರೂರ ಮೃಗದ ದಂತಕ್ಕೆ ಸಿಲುಕಿ ಸಿಲುಕಿ ಈ ಕುಮಾರನಕ್ಕಿಗೆ ಕಣ್ಣೊರೆಸದೆ ಹಾಗೆ ಮಸಣದ ಹಾದಿ ಹಿಡಿದೆಯ. ಹೇಳು ಸೀತಾ, ಹೇಳು, ಎಷ್ಟು ಮಾತನಾಡು ಸೀತಾ.
ಸತ್ತಿಲ್ಲದೆ ಶಿವನ ಪಾದ ಸೇರಿದ ಈ ಶಿವಮಣಿ ಅರಮನೆಗೆ ಆಗಮಿಸಿ ನನ್ನ ಸುಖ ಸಂಸಾರದ ಜ್ಯೋತಿಯಾಗುವಳೇನಪ್ಪ? ಇಲ್ಲಪ್ಪ, ಇಲ್ಲ.
ಅಣ್ಣ, ಅತ್ತಿಗೆ, ಕುಮಾರ, ಏನಾಗಿದೆಯಪ್ಪ ನನ್ನ ಅತ್ತಿಗೆಗೆ?
ಏನಾಗಿದೆ ಎಂದು ಹೇಳಲಿಕ್ಕೆ ನನ್ನ ಕೂಡ ನನ್ನ ಹತ್ತಿರ ಶಕ್ತಿ ಇಲ್ಲ ಅಂತ.
ಅಂದರೆ
ಯಾವನು ಒಬ್ಬ ನೀಚನ ಗುಂಡಿಗೆ ಬಲಿಯಾಗಿ ಸತ್ತು ಹೋಗಿದ್ದರಪ್ಪ ನಿನ್ನ.
ಅಣ್ಣ, ನಿಜವಾಗಲೂ ನನ್ನ ಅತ್ತಿಗೆ ಗುಂಡಿಗೆ ಬಲಿಯಾಗಿದ್ದಾಳೆ ನನ್ನ. ಏನು ಹೇಳುತ್ತಿದ್ದ ನನಗೆ? ಅಣ್ಣ, ನನ್ನ ಹೇಳಣ್ಣ, ಏಳು ಮಾರುತೇಶ್ವರನ ಸಾಕ್ಷಿಯಾಗಿ ನನ್ನ ಅತ್ತಿಗೆಯನ್ನು ಕೊಂಡ ಚಂಡಾಲ ಯಾರೆಂದು ಹೇಳಣ್ಣ. ನಾನೀಗಲೇ ಹೋಗಿ ಅವನ ರುಂಡವನ್ನು ಚೆನ್ನಾಗಿ ನನ್ನ ಅತ್ತಿಗೆಯ ಆತ್ಮಕ್ಕೆ ಅರ್ಪಿಸಿ ಬಿಡುತ್ತೇನೆ.
ನೋಡದೆ ಅವನು ಯಾರೆಂದು ಹೇಳಲಿ ತಮ್ಮ.
ಅತ್ತಿಗೆ, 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 ಹುಲಿಯಂತ ನಿನ್ನ ಮೈದು ನಿನ್ನನ್ನು ಗುಂಡಿಗೆ ಬಲೆಯಾಗಿ ಮಾಡಿಬಿಟ್ಟರೆ ನಮ್ಮ. ನಾನಿದ್ದರೂ ಸತ್ತಂತೆ ಅತ್ತಿಗೆ, ನಾನಿದ್ದರೂ ಸತ್ತಂತೆ. ನಿನ್ನ ಅತ್ತಿಗೆಯ ಪ್ರಾಣ ಕಾಪಾಡಿದ ಇವನೆಂತ ಪುಣ್ಯನೆಂದು ಊರಿಗೆ ಊರೇ ಚೀಮಾರಿ ಹಾಕುತ್ತೆ. ಏನು ಮಾಡಲಿ ಅತ್ತಿಗೆ, ಆದರೆ ಒಂದಂತೂ ಮಾತು ನಿಜ ಅತ್ತಿಗೆ, ನಿಮ್ಮನ್ನು ಅನ್ಯಾಯವಾಗಿ ನಿಮ್ಮ ಪ್ರಾಣವನ್ನು ತೆಗೆದ ಆ ಚಂಡಾಲ ಎಷ್ಟೇ ಪಾಪಚಾರಿಯಾಗಿದ್ದರು ಅವನನ್ನು ದುರ್ಗಮ್ಮನ ಕೋಣದಂತೆ ಓಡಾಡಿಸಿ ಕಡಿದು ಅವನ ಪುಟ ಪುಟದು ಹೊರ ಬರುತ್ತಿರುವ ಅವನ ರಕ್ತದಿಂದ ನಿಮ್ಮ ಆತ್ಮಕ್ಕೆ ಶಾಂತ ಮಾಡದೆ ಹೋದರೆ ನಾನಿನ್ನ ಮೈದುನ ಛಲಗಾರ ಬಲ ಭೀಮನೇ ಅಲ್ಲವೇ. ಇದು ನಿಮ್ಮ ಪಾದದ ಆಣೆಗೂ ಸತ್ಯ. ಕುಮಾರ ಅಣ್ಣ,
ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು ಚಿಕ್ಕಪ್ಪ. ವಿಧಿ ಎಂಬ ಮಾಯೆ ಬಿಡದೆ ನನ್ನ ತಾಯಿಯ ಮರಣದ ಛಾಯೆ ಬೀಸಿದಾಗಲೇ ನನ್ನ ಹೃದಯಕ್ಕೆ ಗಾಯವಾಗಿದೆ. ಆ ಗಾಯ ಮಾಯಬೇಕೆಂದರೆ ಮುಂದೊಂದು ದಿನ ನಿನ್ನಿಂದಲೇ ರಕ್ತಪಾತ ಹರಿದು ಆತ್ಮ ಶಾಂತಿಯಾಗಬೇಕು. ಅನಂತರ ಆತ್ಮನಿಂದ ರೈತ ಬೆಳಗಬೇಕು. ಅಂದಾಗಲೇ ನೀನು ಕಲಿಯುಗದ ಭೀಮ, ಮತ್ತೆ ಅರ್ಥ ರೈತ ದೀಪ. ನಡೆ ಚಿಕ್ಕಪ್ಪ, ಮೊದಲು ಅಮ್ಮನ ಶವವನ್ನು ಸಂಸ್ಕಾರ ಮಾಡೋಣ.
ನಿನ್ನ ಪಯಣ ನೋಡಲಾರದ ನೋಟದಲ್ಲಿ, ತೋಳಲಾರದ ತುಟಿಯಲ್ಲಿ, ನೋಡಲಾರದ ನೋಟದಲ್ಲಿ ಬದುಕು ಕುಣಿಯಲು ನೋವ ವಿಧಿಯಲೋ ವಿಧಿಯಲೋ.
ಸೀತಾ, ನಾಳೆ ಕಲಿಯುಗದ ಸೀತೆ ಎಂದು ಗರ್ವದ ಗರತಿಯ ಹಾಡನ್ನೇ ಹಾಡಿದ ನಿನ್ನ ಪಾಡಿಂದು ಕಾರ್ ಮೋಡದ ಮಡಿಲೇರಿತು. ಲೇ ಸಿದ್ದರಾಮ, ಈ ಚಂದ್ರೇಗೌಡನೆಂದರೆ ಬರೀ ನಕರೇಗೌಡನೆಂದು ತಿಳಿದುಕೊಂಡಿರಬೇಡ. ಕೈಯಲ್ಲಿ ಬಂದೂಕನ್ನು ಹಿಡಿದು ಸಿಂಧೂರ ಲಕ್ಷ್ಮಣನಾಗಿ ನಿಂತರೆ ಲೆಕ್ಕವಿಲ್ಲದ ಹೆಣದ ರಾಶಿ ಬೀಳುವುದು ಈ ಶಾಸಕನ ಮನೆಯ ಮುಂದೆ. ಏ ಸಿದ್ದರಾಮ, ಬರೀ ಇಷ್ಟಕ್ಕೆ ಮುಗಿಯಲಿಲ್ಲ ಈ ನನ್ನ ಸೇಡು ಎಂದು ನೀವಿಬ್ಬರು ಅಣ್ಣ ತಮ್ಮಂದಿರು ಶರಣೆಂದು ನನ್ನ ಪಾದಕ್ಕೆ ಎರಗುವಿರು. ಅವಾಗಲೇ ಮುಕ್ತಾಯವಾಗೋದು ಈ ನನ್ನ ಹೋರಾಟ. ನಿಮ್ಮ ಸರ್ವ ಆಸ್ತಿಯನ್ನು ಕದ್ದು ಉತ್ತರಾಧಿಕಾರಿಯಾದ ನನ್ನ ತಂದೆಯ ಮೇಲಿನ ಹಳೆ ಸೇಡು ಮರೆತು ಸ್ನೇಹ ಬಳಸುವೆನು ನಾ ನಿಮ್ಮೊಂದಿಗೆ. ನಾಳೆ ನಡೆಯುವ ನನ್ನ ಪರ್ಸನಲ್ ಮೀಟಿಂಗಿನಲ್ಲಿ ನಿಮ್ಮ ಬಲಗೈ ಬಂಟರಾದ ಯಶವಂತನನ್ನು ಕೊಲೆ ಮಾಡಿ ಆ ಕೊಲೆ ಪಾತಕದಲ್ಲಿ ನರ್ತಕಿಯಾಗಿ ಬರುವ ಸರೋಜಿನಿಯನ್ನು ನಿನ್ನ ಮಡದಿಯನ್ನಾಗಿ ಮಾಡಿ ನಿಮ್ಮನ್ನು ಬೀದಿ ಪಾಲಾಗಿ ಮಾಡದಿದ್ದರೆ ನನ್ನ ಹೆಸರು ಚಕ್ರವರ್ತಿ ಚಂದ್ರೇಗೌಡನೆಲ್ಲ. ಅಕ್ಬರಿ, ಅಕ್ಬರಿ,
ನೀವು ಹೇಳಿದ್ದ ಮಾಡ್ತೇನ್ರಿ ಬರೋಬ್ಬರಿ.
ನಾಳೆ ಸರಿಯಾಗಿ 10 ಗಂಟೆಗೆ ಕಥಂಬಲಾಜಿನಲ್ಲಿ ವಿಶೇಷ ಸಭೆ ಕರೆದು ಯಾವ ನರ್ತಕಿಯಿಂದ ಡಾನ್ಸ್ ಏರ್ಪಾಡು ಮಾಡು.
ಖತಮ್ ಲಾಡ್ಜ್ನಲ್ಲಿ ಎಲ್ಲಾ ಖತಮ್ ಆಗ್ಬೇಕು, ಹೌದಲ್ರಿ?
ಅಷ್ಟೇ ಅಲ್ಲ, ಈ ಸಭೆಗೆ ಮುಖ್ಯವಾಗಿ ಆ ಯಶವಂತನನ್ನು ಬರಲಿಕ್ಕೆ ಹೇಳು. ಅವನ ಚರಿತ್ರೆ ಬರೆಯುವುದಕ್ಕಾಗಿ ನರೇಂದ್ರ ಸಾಹಿತಿ ಸಮಿತಿಯ ಮುಖ್ಯಸ್ಥನಾಗುತ್ತಾರೆ.
ಈಗಿಂದೀಗಲೇ ಸರ್ವ ಸಿದ್ಧತೆ ಮಾಡ್ತೀನಿ, ಬನ್ನಿ ಹೋಗೋಣ ಬೀರ್ ಅಂಗಡಿಗೆ.
ಬೀರ್ ಕುಡ್ತೀಯಾ?
ಕುಡಿತೀಯ ಅಂತ ಕೇಳ್ತೀರಲ್ರಿ ಗೌಡ್ರ. ಈ ಕೆಟ್ಟ ಹಲಕಟ್ಟ ಚಟ ಸೇರೈತಿ ಅಂದಿಂದ ಮಾಲಿಂಗೇಶ್ವರ ಮಠದಾಗ ಕುಂತ್ರು ಬಿಡುದಿಲ್ಲ ಈ ಕಾರ್ಬಾರಿ. ಬನ್ನಿ ಬನ್ನಿ.